ಬಿಹಾರ ಚುನಾವಣೆಯಲ್ಲಿ ಪ್ರಶಾಂತ್ ಕಿಶೋರ್ ಅವರ ಎಂಟ್ರಿಯಿಂದ ಮೋದಿ ಮತ್ತು ನಿತೀಶ್ ಕುಮಾರ್ ಅವರಿಗೆ ಏನು ಸಮಸ್ಯೆ, ಹಾಗೆಯೇ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅವರಿಗೆ ಯಾವ ರೀತಿಯ ಸಮಸ್ಯೆ, ಪ್ರಶಾಂತ್ ಕಿಶೋರ್ ಯಾವ ರೀತಿಯ ಓಟ್ಗಳನ್ನು ತೆಗೆದುಕೊಳ್ಬೋದು, ಯಾವ ರೀತಿಯ ಓಟ್ಗಳನ್ನು ತೆಗೆದುಕೊಂಡ್ರೆ ಮೋದಿ ಮತ್ತು ನಿತೀಶ್ ಕುಮಾರ್ಗೆ ಸಮಸ್ಯೆ ಆಗುತ್ತೆ, ಹಾಗೆಯೇ ಯಾವ ರೀತಿಯ ಓಟ್ಗಳನ್ನು ತೆಗೆದುಕೊಂಡ್ರೆ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅವರಿಗೆ ಸಮಸ್ಯೆ ಆಗುತ್ತೆ. ಮೋದಿ ಮತ್ತು ಅಮಿತ್ ಶಾ ಬಿಹಾರದಲ್ಲಿ ನಂಬಿಕೊಂಡಿರುವಂಥದ್ದು ಯಾರನ್ನ, ಏನಾಗಬಹುದು? ಪ್ರಶಾಂತ್ ಕಿಶೋರ್ ಬಿಹಾರದಲ್ಲಿ ಮಾಡ್ತಿರುವಂಥದ್ದು ಪ್ರಯೋಗ ಸಕ್ಸಸ್ ಆಗುತ್ತಾ ಅನ್ನುವಂಥದ್ದು ಸಸ್ಪೆನ್ಸ್. ನಮಸ್ಕಾರ, Bookanakere Diary ಗೆ ಸ್ವಾಗತ. ನಾನು Dharaneesh Bookanakere. ಬಿಹಾರ ವಿಧಾನಸಭಾ ಚುನಾವಣೆ ಇಡೀ ದೇಶಾದ್ಯಂತ ಕುತೂಹಲವನ್ನು ಹುಟ್ಟಾಕಿದೆ. ಯಾಕೆಂದರೆ ಅದು ರಾಷ್ಟ್ರ ರಾಜಕಾರಣದ ಮೇಲೆ ಅಷ್ಟು ಪ್ರಭಾವವನ್ನು, ಪರಿಣಾಮವನ್ನು ಬೀರುತ್ತೆ. ಈ ಬಾರಿ ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಅಖಾಡಕ್ಕೆ ಇಳಿದಿರೋದ್ರಿಂದ ಬಿಹಾರದ ಚುನಾವಣೆ ಯಾವ ರೀತಿ ಆಗಬಹುದು ಎನ್ನುವಂಥ ಕುತೂಹಲ ಕೂಡ ಇದೆ. ಅದರಲ್ಲೂ ಮುಖ್ಯವಾಗಿ ಪ್ರಶಾಂತ್ ಕಿಶೋರ್ ಎಂಟ್ರಿಯಿಂದ ಎನ್ ಡಿ ಎ ನಾಯಕರಾದಂತಹ ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಅವರಿಗೆ ಸಮಸ್ಯೆ ಆಗುತ್ತಾ, ಅಥವಾ ಇಂಡಿಯಾ ಮೈತ್ರಿಕೂಟದ ರಾಹುಲ್ ಗಾಂಧಿ ಹಾಗೂ ತೇಜಸ್ವಿ ಯಾದವ್ ಅವರಿಗೆ ಯಾವ ರೀತಿ ಸಮಸ್ಯೆ ಆಗಬಹುದು ಎನ್ನುವಂಥ ಲೆಕ್ಕಾಚಾರಗಳು ಈಗ ಕೇಳಿಬರ್ತಿದ್ದಾವೆ. ಇಬ್ಬರ ಜಗಳದಲ್ಲಿ ಮೂರನೇವರು ಲಾಭ ಮಾಡ್ಕೊಳ್ಬಹುದು ಅನ್ನುವ ಕಾರಣಕ್ಕೋಸ್ಕರ ಪ್ರಶಾಂತ್ ಕಿಶೋರ್ ಬಿಹಾರ ಚುನಾವಣಾ ಕಣಕ್ಕಿಳಿದಿದ್ದಾರೆ. ಇಬ್ಬರ ಜಗಳದಲ್ಲಿ ಮೂರನೇವರಿಗೆ ಲಾಭ ಆಗುತ್ತಾ ಅಥವಾ ಮೂರನೇವರ ಎಂಟ್ರಿಯಿಂದ ಇಬ್ಬರೊಳಗೆ ಒಬ್ರಿಗೆ ಲಾಭ ಆಗುತ್ತಾ ಅನ್ನುವಂಥ ಲೆಕ್ಕಾಚಾರ ಕೂಡ ಕೇಳಿಬರ್ತಾ ಇದೆ. ಒಟ್ಟಿನಲ್ಲಿ ಪ್ರಶಾಂತ್ ಕಿಶೋರ್ ಎಂಟ್ರಿಯಿಂದ ಬಿಹಾರ ಚುನಾವಣಾ ಕಣ ಹೇಗಿದೆ, ಯಾರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಪ್ರಶಾಂತ್ ಕಿಶೋರ್ ಬಗ್ಗೆ ನಿಮಗೆಲ್ಲ ಗೊತ್ತು. ಇಡೀ ದೇಶದ ಅತ್ಯಂತ ಪ್ರಖ್ಯಾತ ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್. ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ, ರಾಜಕೀಯ ನೇತಾರರಿಗೆ ಚುನಾವಣಾ ತಂತ್ರಗಾರಿಕೆಯನ್ನು ಮಾಡಿಕೊಡ್ತಿದ್ರು. ಈಗ ಸ್ವತಃ ಅವರೇ ರಾಜಕಾರಣಿಯಾಗಿದ್ದಾರೆ. ಬಿಹಾರದಲ್ಲಿ ಕಳೆದ ಎರಡು ವರ್ಷಗಳಿಂದ ಯಾತ್ರೆ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಎರಡನೇ ತಾರೀಕು, ಅಂದರೆ ಮಹಾತ್ಮ ಗಾಂಧೀಜಿಯವರ ಜಯಂತಿ ದಿನ, ಜನಸುರಾಜ್ ಎನ್ನುವಂಥ ಹೊಸ ಪಕ್ಷವನ್ನು ಕಟ್ಟಿದ್ದಾರೆ ಪ್ರಶಾಂತ್ ಕಿಶೋರ್. ಅಷ್ಟೇ ಅಲ್ಲ, ಎನ್ ಡಿ ಎ ಮತ್ತು ಇಂಡಿಯಾ ಮೈತ್ರಿಕೂಟಕ್ಕೂ ಮೊದಲೇ ಆ ಎರಡೂ ಮೈತ್ರಿಕೂಟಗಳು ಸೀಟು ಹಂಚಿಕೆ ಸಮಸ್ಯೆ ನಡುವೆ ಒದ್ದಾಡ್ತಿರುವಂತಹ ಸಂದರ್ಭದಲ್ಲೇ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷ ಐವತ್ತೊಂದು ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಆ ಐವತ್ತೊಂದು ಅಭ್ಯರ್ಥಿಗಳ ಪಟ್ಟಿಯನ್ನು ನೋಡ್ತಾ ಇದ್ರೆ ವೈದ್ಯರು, ಅಧಿಕಾರಿಗಳು, ವಕೀಲರು, ಗಾಯಕರು, ಹೀಗೆ ಬೇರೆ ಬೇರೆ ವೃತ್ತಿಯಲ್ಲಿ ಕೆಲಸ ಮಾಡೋರು ಇದ್ದಾರೆ. ಪೊಲಿಟಿಕಲ್ ಡೈನಾಸ್ಟಿಯಿಂದ ನೋಡೋದಾದರೆ ಆಗಿರುವಂಥವ್ರು ಒಬ್ಬರೇ ಒಬ್ಬರು. ಅವ್ರು ಯಾರಪ್ಪ ಅಂತಂದರೆ ಬಿಹಾರದ ಮಾಜಿ ಮುಖ್ಯಮಂತ್ರಿ ಕರ್ಪೂರಿ ಠಾಕೂರ್ ಅವರ ಮಗಳು, ಮೊಮ್ಮಗಳು ಜಾಗೃತಿ ಠಾಕೂರ್.
ಉಳಿದಂತೆ ಎಲ್ಲರೂ ಬೇರೆ ಬೇರೆ ವೃತ್ತಿಯಲ್ಲಿ ಇರೋರು. ಮತ್ತು ಒಟ್ಟಾರೆ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷದ ಕಾರ್ಯಶೈಲಿಯನ್ನು ನೋಡ್ತಾ ಇದ್ರೆ ನಿಮಗೆ ಆಮ್ ಆದ್ಮಿ ಪಕ್ಷದ ಕಾರ್ಯಶೈಲಿ ನೆನಪಾಗುತ್ತೆ. ಬೇರೆ ಬೇರೆ ಕ್ಷೇತ್ರದ ಅಭ್ಯರ್ಥಿಗಳನ್ನು, ವ್ಯಕ್ತಿಗಳನ್ನು ಕರೆತಂದು ಅಭ್ಯರ್ಥಿಗಳನ್ನಾಗಿ ಮಾಡಿದ್ದಾರೆ. ಮತ್ತು ಅವರ ಭರವಸೆಗಳು ಕೂಡ ಹಾಗೇ ಇದಾವೆ. ಉತ್ತಮ ಆಡಳಿತ, ಪಾರದರ್ಶಕತೆ, ಸ್ವಾವಲಂಬನೆ, ಯುವಕ ಯುವಕರ ಸಬಲೀಕರಣ, ಈ ರೀತಿಯ ಮಾತುಗಳನ್ನು ಆಡ್ತಿದ್ದಾರೆ. ಈಗ ಪ್ರಶಾಂತ್ ಕಿಶೋರ್ ಅವರ ಈ ಪಕ್ಷ ಬಿಹಾರ ಚುನಾವಣೆಯಲ್ಲಿ ಏನು ಪಾತ್ರ ನಿರ್ವಹಿಸಬಹುದು ಅನ್ನೋದಂಥದ್ದನ್ನ ಹೇಳ್ತೀನಿ. ಜೊತೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕೇಂದ್ರದ ಗೃಹ ಸಚಿವ ಅಮಿತ್ ಶಾ, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟದ ಮೇಲೆ ಯಾವ ಪರಿಣಾಮವನ್ನು ಬೀರಬಹುದು, ಹಾಗೆಯೇ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ, ಆರ್ ಜೆ ಡಿ ನಾಯಕ ತೇಜಸ್ವಿ ಯಾದವ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟದ ಮೇಲೆ ಯಾವ ರೀತಿಯ ಪ್ರಭಾವವನ್ನು ಅಥವಾ ಪರಿಣಾಮವನ್ನು ಬೀರಬಹುದು ಅನ್ನುವಂಥದ್ದನ್ನು ಕೂಡ ಹೇಳ್ತೀನಿ. ಮೊದಲಿಗೆ ಎನ್ ಡಿ ಎ ವಿಷಯವನ್ನು ನೋಡೋದಾದ್ರೆ, ಎನ್ ಡಿ ಎನಲ್ಲಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಈಗ ಬಿ ಜೆ ಪಿನಲ್ಲಿ ಮೊದಲಿನ ಥರ ಕಂಫರ್ಟ್ ಆಗಿಲ್ಲ. ಅವ್ರು ಹೇಳಿದಂಥವ್ರು ಬಿ ಜೆ ಪಿಯ ರಾಷ್ಟ್ರಾಧ್ಯಕ್ಷರಾಗ್ತಾ ಇಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಅವರ ಅಧ್ಯಕ್ಷರು ಇವ್ರು ಹೇಳಿದವರು ಆಗ್ತಾ ಇಲ್ಲ. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ವೇಳೆ ಏನು ಉಂಟಾಗಿತ್ತಲ್ಲ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ನಡುವಿನ ಶೀತಲ ಸಮರ, ಅದು ಇನ್ನೂ ನಿಂತಿಲ್ಲ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ನಿತಿನ್ ಗಡ್ಕರಿ, ವಸುಂಧರಾ ರಾಜೆ ಸಿಂಧಿಯಾ ಈ ರೀತಿಯ ಕೆಲ ವೈರಿಗಳು ಕೂಡ ಉಟ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರು ಬಿಹಾರವನ್ನು ಗೆಲ್ಲೇಬೇಕಾಗಿದೆ. ಅದಕ್ಕಾಗಿ ಅವರು ಅವಲಂಬಿಸಿರೋದು ನಿತೀಶ್ ಕುಮಾರ್ ಅವರನ್ನು. ಆದರೆ ನಿತೀಶ್ ಕುಮಾರ್ ಅವರಿಗೆ ಆಡಳಿತ ವಿರೋಧಿ ಅಲೆ ಕಾಣಿಸ್ತಾ ಇದೆ. ಏಕೆಂದರೆ ಹದಿನೈದು ವರ್ಷ ಆಯಿತು ಅಂತ. ಜೊತೆಗೆ ನಿತೀಶ್ ಕುಮಾರ್ ಅವರ ನಿಲುವುಗಳು, ಬದಲಾದಂತಹ ನಿಲುವುಗಳು, ಈ ಬಾರಿಯ ಆಡಳಿತ ವೈಖರಿ ಇವೆಲ್ಲವೂ ಕೂಡ ದೊಡ್ಡ ಮಟ್ಟದ ಆಡಳಿತ ವಿರೋಧಿ ಅಲೆಯನ್ನು ಸೃಷ್ಟಿಸ್ತಿವೆ. ಇದು ಬರೀ ನಿತೀಶ್ ಕುಮಾರ್ ಅವರಿಗೆ ಮಾತ್ರ ಡ್ಯಾಮೇಜ್ ಮಾಡಲ್ಲ, ಬಿಜೆಪಿಗೂ ಕೂಡ ಡ್ಯಾಮೇಜ್ ಮಾಡುತ್ತಲ್ಲ, ಅದು ಸಮಸ್ಯೆ ಆಗಿರೋದು. ಅದ್ರ ನಡುವೆ ಈ ಪ್ರಶಾಂತ್ ಕಿಶೋರ್ ಸಮಸ್ಯೆ. ಪ್ರಶಾಂತ್ ಕಿಶೋರ್ ಸಮಸ್ಯೆ ಯಾಕಪ್ಪ ಅಂತಂದ್ರೆ, ಈಗ ಒಂದೊಮ್ಮೆ ಪ್ರಶಾಂತ್ ಕಿಶೋರ್ ಈ ಆಡಳಿತ ವಿರೋಧಿ ಮತಗಳು ಚೆದರೋ ರೀತಿ ಮಾಡಿಬಿಟ್ರೆ, ಅಂದ್ರೆ ಅವು ಇಂಡಿಯಾ ಮೈತ್ರಿಕೂಟಕ್ಕೆ ಹೋಗೋ ಬದಲಿಗೆ ಪ್ರಶಾಂತ್ ಕಿಶೋರ್ಗೆ ಹೋದ್ರೆ ಆಗ ಮತ್ತೆ ಎನ್ ಡಿ ಎಗೆ ಅನುಕೂಲ ಆಗತ್ತೆ ಅಂತ ನಿರೀಕ್ಷೆಯನ್ನು ಕೂಡ ನರೇಂದ್ರ ಮೋದಿ, ಅಮಿತ್ ಶಾ, ನಿತೀಶ್ ಕುಮಾರ್ ಇಟ್ಕೊಂಡಿದ್ದಾರೆ. ಅಂದ್ರೆ ಪ್ರಶಾಂತ್ ಕಿಶೋರ್ ಆಡಳಿತ ವಿರೋಧಿ ಮತಗಳನ್ನ ಚದುರಿಸಬಹುದು ಅಂತ. ಹಂಗಾದ್ರೆ ಫೈನ್. ಜೊತೆಗೆ ಮೋದಿ ಹೆಸರಿನಲ್ಲಿ ಗೆಲ್ಲಬಹುದು ಅನ್ನುವಂಥ ನಿರೀಕ್ಷೆ ಕೂಡ ಇದೆ. ಇದು ಎನ್ ಡಿ ಎ ಮೈತ್ರಿಕೂಟಕ್ಕೆ ಇರುವಂಥ ಪ್ಲಸ್ ಅಂಡ್ ಮೈನಸ್ ಅಂಶಗಳು. ಇನ್ನು ಇಂಡಿಯಾ ಮೈತ್ರಿಕೂಟಕ್ಕೆ ಬಂದರೆ ಇದು ಒಂದು ರೀತಿ ರಿವರ್ಸ್. ಅಂದರೆ ಈಗ ಆಡಳಿತ ವಿರೋಧಿ ಅಲೆಗಳನ್ನ ಪ್ರಶಾಂತ್ ಕಿಶೋರ್ ತೆಗೆದುಕೊಂಡ್ರೆ, ಅವರ ಪಕ್ಷ ತೆಗೆದುಕೊಂಡ್ರೆ ಆಗ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅನುಕೂಲ ಆಗತ್ತೆ ನಿಜ. ಒಂದೊಮ್ಮೆ ಈ ಎನ್ ಡಿ ಎ ಮೈತ್ರಿಕೂಟ ಬಹಳ ಭರವಸೆಯನ್ನ ಇಟ್ಕೊಂಡಿದೆಯಲ್ಲ, ಯುವಕರು, ವಿದ್ಯಾವಂತರು, ಮಧ್ಯಮ ವರ್ಗದವರು ಮತ್ತು ಮೇಲ್ವರ್ಗದವರು ಅಥವಾ ಪ್ರಬಲ ಸಮುದಾಯದ ಮತಗಳು, ಆ ಮತಗಳನ್ನೇನಾದ್ರು ತೆಗೆದುಕೊಂಡ್ರೆ ಆಗ ಅದು ಇಂಡಿಯಾ ಮೈತ್ರಿಕೂಟಕ್ಕೆ ಹೆಲ್ಪ್ ಆಗುತ್ತೆ. ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ರಿಗೆ ಬಹಳ ದೊಡ್ಡ ಮಟ್ಟದ ಸಹಾಯ ಆಗ್ಬಿಡುತ್ತೆ. ಸೊ ಇದು ಪ್ರಶಾಂತ್ ಕಿಶೋರ್ ಅವರು ಈಗ ಸೃಷ್ಟಿಸಿರುವಂತಹ ಕುತೂಹಲ, ಅಥವಾ ಪ್ರಶಾಂತ್ ಕಿಶೋರ್ ಯಾವ ರೀತಿಯ ಮತಗಳನ್ನು ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದು ಬಹುತೇಕ ನಿರ್ಣಯ ಆಗುತ್ತೆ. ಈಗ ಪ್ರಶಾಂತ್ ಕಿಶೋರ್ ಬಿಹಾರದಲ್ಲಿ ಮಾಡ್ತಿರುವಂಥದ್ದು ಪ್ರಯೋಗ, ಅದು ಸಕ್ಸಸ್ ಆಗುತ್ತಾ ಅನ್ನುವಂಥದ್ದು ಇನ್ನೂ ಸಸ್ಪೆನ್ಸ್. ಆದರೆ ನಾನು ಹೇಳ್ದಂಗೆ ಅವರು ಯಾವ ಮತಗಳನ್ನು ತೆಗೆದುಕೊಳ್ತಾರೆ, ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ತಾರೆ, ಯಾರ ಮತಗಳನ್ನು ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ಎನ್ ಡಿ ಎ ಮತ್ತು ಇಂಡಿಯಾ ಮೈತ್ರಿಕೂಟದ ಭವಿಷ್ಯ ನಿರ್ಧಾರ ಆಗುವ ಸಾಧ್ಯತೆ ಇದೆ. ಇದರಿಂದ ಒಟ್ಟಾರೆಯಾಗಿ ಗೊತ್ತಾಗುವಂಥ ಸಂಗತಿ ಏನಪ್ಪಾ ಅಂತಂದ್ರೆ, ಪ್ರಶಾಂತ್ ಕಿಶೋರ್ ಬೇರೆ ಬೇರೆ ರಾಜಕೀಯ ಪಕ್ಷಗಳನ್ನ ಗೆಲ್ಲಿಸಿದ ಪ್ರಶಾಂತ್ ಕಿಶೋರ್ ಈ ಬಾರಿ ಬಿಹಾರದ ಚುನಾವಣೆಯಲ್ಲಿ ಗೆಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಿರ್ಣಾಯಕ ಪಾತ್ರವನ್ನು ವಹಿಸ್ಬೋದು, ಯಾರನ್ನೋ ಸೋಲಿಸ್ಬೋದು, ಯಾರನ್ನೋ ಗೆಲ್ಲಿಸ್ಬೋದು ಅನ್ನುವಂತಹ ಮಾತುಗಳು ಬಿಹಾರದಿಂದ ತಿಳಿದು ಬರ್ತಾ ಇದ್ದಾವೆ. ಇದು ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ನಾನು ಆಗ್ಲೇ ಹೇಳ್ದಂಗೆ ಬಿಹಾರದ ಚುನಾವಣೆ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಷ್ಟ್ರ ರಾಜಕಾರಣದ ಮೇಲೆ ಪ್ರಭಾವ ಬೀರ್ತಾ ಇರೋದ್ರಿಂದ ಈ ಅಂಶವನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಅನ್ನಿಸ್ತು ವೀಕ್ಷಕರೇ, ಅದಕ್ಕೋಸ್ಕರ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.